ಮಗ ಅಂತ ಏನಾದ್ರೂ ರಿಲೀಫ್ ಕೊಟ್ಟಿದ್ರ ಅಥವಾ ಹೇಗೆ ನಡ್ಕಂತಿದ್ರು ಅಂತ?
ಇಲ್ಲ ಸರ್, ಹಂಗೇನಿಲ್ಲ. Cinema ಸೆಟ್ಟಿಗೆ ಬಂದಿದ ತಕ್ಷಣ ಎಲ್ಲರೂ ಒಂದೇ ಥರ, ಎಲ್ಲರಿಗೂ ಅವ್ರವ್ರ ಕೆಲಸ ಇರ್ತಿತ್ತು. ಸೊ ಹಾಗೆ ಬಂದು ಏನು ತಪ್ಪು ಮಾಡಿದ್ರೆ ಅವ್ರು ಬಂದು ಹೇಳ್ತಾ ಇದ್ರು ಹೇಗೆ ಚೆನ್ನಾಗಿ ಮಾಡಬೇಕು ಅಂತ, ಯಾಕಂದರೆ Cinema ಅವ್ರಿಗೆ ಚೆನ್ನಾಗಿ ಬರಬೇಕು ಅಂತ ಇತ್ತು. ಸೊ ನನಗೂ ಹಂಗೆ ಇತ್ತು. ಅದೇನು ಆ, ಕಷ್ಟ ಅಂತ ನೋಡಲಿಲ್ಲ, ಏನೇ ಇದ್ರು ಕೆಲಸ ಕೆಲಸ ಮಾಡಬೇಕು ಅಂತ.
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಹೇಳಿಲ್ಲ ನನ್ನ ಮಗ ಅಂತ ಅಲ್ಲಿ ಕಳಿಸ್ದೆ. ಅಲ್ಲಿ ಪ್ರೊಡಕ್ಷನ್ ಬಾಯ್ಸ್ ಜೊತೆನೆ ಕೂತ್ಕೊಂಡು ಅವ್ರ ಜೊತೆ ಮಿಂಗಲ್ ಆಗಿ ಫಸ್ಟ್ ಅಸಿಸ್ಟೆಂಟ್ ಅಲ್ಲಿ ಗುಡ್ಸೋದು, ಕ್ಲೀನ್ ಮಾಡೋದು, ಅಲ್ಲೆಲ್ಲ ಬಿದ್ದರೆ ಅಲ್ಲಿ ಧೂಳು ಬೀಳೋದು ಅವೆಲ್ಲ ಮಾಡ್ತಾ ಇದ್ದ. ಅದು ಅವ್ನು ಹೇಳಿದ್ರೆ ಅವ್ನು ಮುಜುಗರ ಅವನಿಗೆ. ಒಂದಿನ ಬಂದ ಎಲ್ಲ ಕಲರೆಲ್ಲ ಮೆತ್ಕೊಂಡ್ಬಂದ್ಬಿಡ್ಯಾನೆ. ಅದು ಯಾವುದೋ ಪಿಕ್ಚರ್ Karnataka ರಮಣ ಕಾಣಲ್ಲಿ ಮಾಡಿದ್ದು. ಅದು ನೋಡಿದ್ರೆ ಅವತ್ತೆಲ್ಲ ಗುಡಿಸಿ ಎಲ್ಲ ಎತ್ಕೊಂಡ್ಬಿಟ್ಟು ಎಲ್ಲ ಆಗ್ಬಿಟ್ಟಿದ್ದಾರೆ ಪ್ರಭುದೇವ. ಆಮೇಲೆ ನೆಕ್ಸ್ಟ್ ಡೇ ಕೇಳಿದಂತೆ, ನೀನು ಯಾಕೆ ಇಲ್ಲಿ ಬಂದಿದ್ಯಾ, ಹೀರೋ ಆಗ್ಬೇಕು ನೀನು, ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದಿದ್ಯಾ, ನಂಗೆ ಗೊತ್ತು ನೀನು ಹೀರೋ ಆಗ್ತೀಯ, ಅದಕ್ಕೆ ಬಂದಿರೋದು ಅಂತ ಹೇಳಿ ಹೇಳಿದೆ ಪ್ರಭುದೇವ ಅಂತ ಹೇಳ್ದ. ಸೊ ಮಾಡಿದ್ದಾನೆ, ಕಷ್ಟಪಟ್ಟಿದ್ದಾನೆ. ಡ್ಯಾನ್ಸು ಅಷ್ಟೇ. ಆಮೇಲೆ ಅವ್ನು ಹೇಳ್ತಾ ಇಲ್ಲ ಮುಜುಗರ ಪಟ್ಕೊಂಡು. ಮೂರು ವರ್ಷ ಡಿಗ್ರಿ ಆದ ನಂತರ ನ್ಯೂಯಾರ್ಕ್ ಹೋಗಿ ಅಲ್ಲಿ ವರ್ಕ್ಶಾಪ್ ಮಾಡಿ ಬಂದ. ಅದಾದ ನಂತರ ಇಲ್ಲಿ ಎರಡು ವರ್ಷ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ಗಂಟೆಲಿ ಹನ್ನೆರಡು ಗಂಟೆ ಟ್ರೈನಿಂಗೇ ಮಾಡ್ತಾ ಇದ್ದ. ಅದು ಬೆಳಿಗ್ಗೆ ಎದ್ದರೆ ಹೋಗ್ಬಿಟ್ಟು ಫಸ್ಟು ಜಿ ಇದು ಜಿಮ್ನಾಸ್ಟಿಕ್ಸ್ಗೆ ಹೋಗ್ಬಿಡೋದು. ಅಲ್ಲಿ ಚೇತನ್ ಡಿಸೋಜಾ ಮಾಸ್ಟರ್ ಅಲ್ಲ, ಫೈಟ್ ಮಾಸ್ಟರ್, ಇವಾಗ ನಂಬರ್ ಒನ್ ಫೈಟ್ ಮಾಸ್ಟರ್ ಅವರು
ಮಗ ಅಂತ ಏನಾದ್ರೂ ರಿಲೀಫ್ ಕೊಟ್ಟಿದ್ರ ಅಥವಾ ಹೇಗೆ ನಡ್ಕಂತಿದ್ರು ಅಂತ?
ಇಲ್ಲ ಸರ್, ಹಂಗೇನಿಲ್ಲ. Cinema ಸೆಟ್ಟಿಗೆ ಬಂದಿದ ತಕ್ಷಣ ಎಲ್ಲರೂ ಒಂದೇ ಥರ, ಎಲ್ಲರಿಗೂ ಅವ್ರವ್ರ ಕೆಲಸ ಇರ್ತಿತ್ತು. ಸೊ ಹಾಗೆ ಬಂದು ಏನು ತಪ್ಪು ಮಾಡಿದ್ರೆ ಅವ್ರು ಬಂದು ಹೇಳ್ತಾ ಇದ್ರು ಹೇಗೆ ಚೆನ್ನಾಗಿ ಮಾಡಬೇಕು ಅಂತ, ಯಾಕಂದರೆ Cinema ಅವ್ರಿಗೆ ಚೆನ್ನಾಗಿ ಬರಬೇಕು ಅಂತ ಇತ್ತು. ಸೊ ನನಗೂ ಹಂಗೆ ಇತ್ತು. ಅದೇನು ಆ, ಕಷ್ಟ ಅಂತ ನೋಡಲಿಲ್ಲ, ಏನೇ ಇದ್ರು ಕೆಲಸ ಕೆಲಸ ಮಾಡಬೇಕು ಅಂತ.
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಹೇಳಿಲ್ಲ ನನ್ನ ಮಗ ಅಂತ ಅಲ್ಲಿ ಕಳಿಸ್ದೆ. ಅಲ್ಲಿ ಪ್ರೊಡಕ್ಷನ್ ಬಾಯ್ಸ್ ಜೊತೆನೆ ಕೂತ್ಕೊಂಡು ಅವ್ರ ಜೊತೆ ಮಿಂಗಲ್ ಆಗಿ ಫಸ್ಟ್ ಅಸಿಸ್ಟೆಂಟ್ ಅಲ್ಲಿ ಗುಡ್ಸೋದು, ಕ್ಲೀನ್ ಮಾಡೋದು, ಅಲ್ಲೆಲ್ಲ ಬಿದ್ದರೆ ಅಲ್ಲಿ ಧೂಳು ಬೀಳೋದು ಅವೆಲ್ಲ ಮಾಡ್ತಾ ಇದ್ದ. ಅದು ಅವ್ನು ಹೇಳಿದ್ರೆ ಅವ್ನು ಮುಜುಗರ ಅವನಿಗೆ. ಒಂದಿನ ಬಂದ ಎಲ್ಲ ಕಲರೆಲ್ಲ ಮೆತ್ಕೊಂಡ್ಬಂದ್ಬಿಡ್ಯಾನೆ. ಅದು ಯಾವುದೋ ಪಿಕ್ಚರ್ Karnataka ರಮಣ ಕಾಣಲ್ಲಿ ಮಾಡಿದ್ದು. ಅದು ನೋಡಿದ್ರೆ ಅವತ್ತೆಲ್ಲ ಗುಡಿಸಿ ಎಲ್ಲ ಎತ್ಕೊಂಡ್ಬಿಟ್ಟು ಎಲ್ಲ ಆಗ್ಬಿಟ್ಟಿದ್ದಾರೆ ಪ್ರಭುದೇವ. ಆಮೇಲೆ ನೆಕ್ಸ್ಟ್ ಡೇ ಕೇಳಿದಂತೆ, ನೀನು ಯಾಕೆ ಇಲ್ಲಿ ಬಂದಿದ್ಯಾ, ಹೀರೋ ಆಗ್ಬೇಕು ನೀನು, ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದಿದ್ಯಾ, ನಂಗೆ ಗೊತ್ತು ನೀನು ಹೀರೋ ಆಗ್ತೀಯ, ಅದಕ್ಕೆ ಬಂದಿರೋದು ಅಂತ ಹೇಳಿ ಹೇಳಿದೆ ಪ್ರಭುದೇವ ಅಂತ ಹೇಳ್ದ. ಸೊ ಮಾಡಿದ್ದಾನೆ, ಕಷ್ಟಪಟ್ಟಿದ್ದಾನೆ. ಡ್ಯಾನ್ಸು ಅಷ್ಟೇ. ಆಮೇಲೆ ಅವ್ನು ಹೇಳ್ತಾ ಇಲ್ಲ ಮುಜುಗರ ಪಟ್ಕೊಂಡು. ಮೂರು ವರ್ಷ ಡಿಗ್ರಿ ಆದ ನಂತರ ನ್ಯೂಯಾರ್ಕ್ ಹೋಗಿ ಅಲ್ಲಿ ವರ್ಕ್ಶಾಪ್ ಮಾಡಿ ಬಂದ. ಅದಾದ ನಂತರ ಇಲ್ಲಿ ಎರಡು ವರ್ಷ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ಗಂಟೆಲಿ ಹನ್ನೆರಡು ಗಂಟೆ ಟ್ರೈನಿಂಗೇ ಮಾಡ್ತಾ ಇದ್ದ. ಅದು ಬೆಳಿಗ್ಗೆ ಎದ್ದರೆ ಹೋಗ್ಬಿಟ್ಟು ಫಸ್ಟು ಜಿ ಇದು ಜಿಮ್ನಾಸ್ಟಿಕ್ಸ್ಗೆ ಹೋಗ್ಬಿಡೋದು. ಅಲ್ಲಿ ಚೇತನ್ ಡಿಸೋಜಾ ಮಾಸ್ಟರ್ ಅಲ್ಲ, ಫೈಟ್ ಮಾಸ್ಟರ್, ಇವಾಗ ನಂಬರ್ ಒನ್ ಫೈಟ್ ಮಾಸ್ಟರ್ ಅವರು.